ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೇನೆ ಅಂದರೆ, ರೈತರ ಫಾರ್ಮರ್ I D ಅಥವಾ ಎಫ್ I ಡಿನ ಯಾವ ರೀತಿಯಲ್ಲಿ ತೆಗೆಯೋದು, ಯಾವ ರೀತಿಯಲ್ಲಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದೇ ಒಂದು ಕೇಂದ್ರಕ್ಕೆ ಭೇಟಿ ನೀಡದೇ ಸ್ವತಃ ನಮ್ಮ ಮೊಬೈಲ್ ಫೋನಿಂದ ಅಥವಾ ಕಂಪ್ಯೂಟರಿಂದನೇ ಯಾವ ರೀತಿಯಾಗಿ ನಾವು ತೆಗೆಯೋದಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ವಿಡಿಯೋಕ್ಕೊಂದು ಲೈಕ್ ಮಾಡ್ರಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೌದು, ಇವತ್ತಿನ ವಿಡಿಯೋದಲ್ಲಿ ಫಾರ್ಮರ್ I D ಅಥವಾ ಎಫ್ I ಡಿನ ಯಾವ ರೀತಿಯಲ್ಲಿ ನಾವು ತೆಕ್ಕೋಬೇಕು, ಎಫ್ I D ಇದ್ರೇ ಪಿ ಎಮ್ ಕಿಸಾನ್ ಅಮೌಂಟ್ ಮತ್ತು ಬೆಳೆ ಪರಿಹಾರದ ಹಣನ ಪಡೆಯೋಕ್ಕೆ ಸಾಧ್ಯ ಆಗಿರುತ್ತೆ. ಇಲ್ಲಾಂದರೆ ಇಲ್ಲಾಂದರೆ ಪಿ ಎಮ್ ಕಿಸಾನ್ ಹಣ ಮತ್ತು ಬೆಳೆ ಪರಿಹಾರದ ಹಣ ಪಡೆಯೋಕ್ಕೆ ಸಾಧ್ಯವಿರುವುದಿಲ್ಲ. ಮೊದಲನೇದಾಗಿ ಆಫೀಸಲ್ ವೆಬ್ಸೈಟ್ಗೆ ಭೇಟಿ ನೀಡಬೇಕಾಗುತ್ತೆ. ಭೇಟಿ ನೀಡಿದ ನಂತರ ಇಲ್ಲಿ ನೋಡ್ಬೋದು, ಆಧಾರ್ ಕಾರ್ಡ್ ನಂಬರನ್ನು ಹಾಕೋಬೇಕಾಗುತ್ತೆ. ನಿಮ್ಮ ಹೊಲ ಯಾರ ಹೆಸರಲ್ಲಿರುತ್ತೆ ಅವರ ಒಂದು ಆಧಾರ್ ಕಾರ್ಡ್ ನಂಬರನ್ನು ಹಾಕೋಬೇಕಾಗುತ್ತೆ. ಹಾಕೊಂಡ ನಂತರ ಯಾವ ರೀತಿ ಬರುತ್ತೆ, ಇಲ್ಲಿ ಸರ್ಚ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಎಫ್ I D ಕೂಡ ತೋರಿಸುತ್ತೆ. ನಾನು ಆಧಾರ್ ಕಾರ್ಡ್ ನಂಬರ್ ಹಾಕ್ತೀನಿ. ಆಧಾರ್ ಕಾರ್ಡ್ ನಂಬರ್ ಹಾಕಿ ಲೈವ್ ಪ್ರೂಫಲ್ಲಿ ತಿಳಿಸ್ಕೊಡ್ತೀನಿ. ನೋಡ್ಬೋದು, ಇಲ್ಲಿ ಆಧಾರ್ ಕಾರ್ಡ್ ನಂಬರ್ ಹಾಕಿದ ತಕ್ಷಣ ಇಲ್ಲಿ ಸರ್ಚ್ ಅಂತ ಇದೆ ನೋಡಿ, ಸರ್ಚ್ ಮಾಡ್ಬೋದು. ನಿಮ್ಮ ಕಂಪ್ಯೂಟ್ರಲ್ಲಿ ಆದರೆ ಡೈರೆಕ್ಟಾಗಿ ಇಲ್ಲಿ ಕ್ಲಿಕ್ ಮಾಡಿದ್ರೆ, ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಪ್ರಿಂಟ್ ಅಂತ ಆಪ್ಷನ್ ಇರುತ್ತೆ, ಪ್ರಿಂಟನ್ನು ತಗೋಬೋದು. ಮೊಬೈಲಲ್ಲಿ ಆದರೂ ಕೂಡ ಇರುತ್ತೆ. ಶೇರ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಪ್ರಿಂಟ್ ಅಂತ ಆಪ್ಷನ್ ಎಲ್ಲರ ಫೋನಿಗೆ ಬಂದೇ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಪ್ರಿಂಟ್ಔಟ್ಗೆ ಹೋಗುತ್ತೆ. ಈ ಥರ ನಿಮಗೆ ಎಷ್ಟು ಪೇಜ್ ಬೇಕು ಅಷ್ಟು ಪೇಜ್ ಕೂಡ ಪ್ರಿಂಟ್ಔಟನ್ನು ತಗೋಬೋದು. ಇಲ್ಲಿ ನೋಡ್ಬೋದು, ಇಲ್ಲಿ ನಾನು ಇಲ್ಲಿ ಸರ್ಚನ್ನು ಕೊಟ್ಟಿಲ್ಲ, ಅದಕ್ಕೋಸ್ಕರ ಆಧಾರ್ ಕಾರ್ಡ್ ನಂಬರ್ ಮಾತ್ರ ತೋರಿಸ್ತಾ ಇದೆ. ಇಲ್ಲಾಂದರೆ ಸರ್ಚ್ ಮಾಡಿದರೆ ಎಫ್ I D number ಕೂಡ ತೋರಿಸ್ತಿತ್ತು. ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಇದನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ. ನಾನು ಇದನ್ನು ಕ್ಯಾನ್ಸಲ್.
ನಿಮ್ಮ ಒಂದು F I D register ಆಗಿದ್ದರೆ ಈ ರೀತಿ ಬರುತ್ತೆ. ಎಫ್ I D register ಆಗಿಲ್ಲ ಅಂತಂದರೆ, ಯಾರೆಲ್ಲ ಎಫ್ I D register ಆಗಿಲ್ಲ ಅವರು ಕೃಷಿ ಕೇಂದ್ರಕ್ಕೆ ಭೇಟಿ ನೀಡಿ ಎಫ್ I ಡಿಗೆ ಅರ್ಜಿನ ಸಲ್ಲಿಸಿ. ಈ ಎಫ್ I ಡಿನ ಪ್ರಿಂಟೌಟ್ ತಗೊಂಡು ಅಥವಾ ಕಾಪಿ ನಿಮ್ಮ ಮೊಬೈಲಲ್ಲಿ ಇಟ್ಕೊಂಡು ನೀವು ಪ್ರಿಂಟೌಟನ್ನು ತೆಗೆಸ್ಕೋಬೋದು. ಯಾರೆಲ್ಲ ಎಫ್ I D ಆಗಿಲ್ಲ ಅಂಥವ್ರು ಬೇಗನೆ ಹೋಗಿ ಕೃಷಿ ಕೇಂದ್ರಕ್ಕೆ ಹೋಗಿ ಎಫ್ I ಡಿಗಿನ ಅರ್ಜಿನ ಸಲ್ಲಿಸಿ. ಅರ್ಜಿ ಎಫ್ I D ಇಲ್ಲ ಅಂತಂದರೆ ಪಿ ಎಮ್ ಕಿಸಾನ್ ಹಣ ಆಗಿರ್ಬೋದು ಮತ್ತು ಬೆಳೆ ಪರಿಹಾರದ ಹಣ ಆಗಿರ್ಬೋದು, ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಣ ಜಮಾ ಆಗೋದಿಲ್ಲ. P M Kisan P M ಕಿಸಾನ್ ಹಣ ಅಥವಾ ಬೆಳೆ ಪರಿಹಾರದ ಹಣ ಜಮಾ ಆಗಬೇಕಿತ್ತಂದರೆ ನೀವೊಂದು ಕಡ್ಡಾಯವಾಗಿ ಎಫ್ ಐ ಡಿನ ಹೊಂದಿರಬೇಕಾಗುತ್ತೆ.
ಹಣ.
ಎಫ್ ಐ ಡಿ ಇಲ್ಲ ಅಂದರೆ ಅಥವಾ ನಿಮ್ಮ ಒಂದು ಕೃಷಿ ಕೇಂದ್ರಕ್ಕೆ, ನಿಮ್ಮ ಹತ್ತಿರದಲ್ಲಿರುವಂಥ ಕೃಷಿ ಕೇಂದ್ರಕ್ಕೆ ಭೇಟಿ ನೀಡಿ ತಪ್ಪದೇ ಎಫ್ ಐ ಡಿಗೆ ರಿಜಿಸ್ಟರನ್ನು ಸಲ್ಲಿಸಿ. ರಿಜಿಸ್ಟರ್ ಮಾಡಿದ ನಂತರ ಎಫ್ ಐ ಡಿ ಆಗುತ್ತೆ. ಎಫ್ ಐ ಡಿ ಆದ ನಂತರ ನೀವು ಮತ್ತು ಪಿ ಎಮ್ ಕಿಸಾನ್ ಅಫೀಸಲ್ ವೆಬ್ಸೈಟ್ಗೆ ಭೇಟಿ ನೀಡಿ ಅಲ್ಲಿನ ನೀವು ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಸಿದರೆ ಮಾತ್ರ ಪಿ ಎಮ್ ಕಿಸಾನ್ ಹಣ ಜಮಾ ಆಗುತ್ತೆ, ಇಲ್ಲಾಂದರೆ ಜಮಾ ಆಗೋದಿಲ್ಲ. ಯಾರೆಲ್ಲ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿಯಲ್ಲಿ ಹೆಚ್ಚಿನ ವಿಡಿಯೋಗಳಿಗಾಗಿ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರೆಲ್ಲ ವಿಡಿಯೋ ನೋಡಿ ನೋಡ್ತಾ ಇದ್ದರೆ ದಯವಿಟ್ಟು ಕೊನೆವರೆಗೆ ನೋಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ತೋರಿಸ್ತಾ ಇದ್ದೀನಿ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ನಾವು ಯಾವ ರೀತಿಯಲ್ಲಿ ನಾವು ಮೊಬೈಲ್ ಫೋನಿಂದನೇ ಯಾವ ರೀತಿಯಲ್ಲಿ ಚೆಕ್ ಮಾಡ್ಕೋಬೇಕಂತ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಾನು ತೋರಿಸ್ತಾ ಇದ್ದೀನಿ, ನೋಡ್ಬೋದು. ಇಲ್ಲಿ ಡೈರೆಕ್ಟಾಗಿ ಪ್ರಿಂಟೌಟನ್ನು ತೆಕ್ಕೊಳ್ಬೋದು ನೀವು. ನಿಮ್ಮ ಒಂದು ಆಗಿತ್ತು ಅಂತಂದರೆ, ನಿಮ್ಮ ಒಂದು ಎಫ್ I D ಇತ್ತು ಅಂದರೆ ಪ್ರಿಂಟೌಟನ್ನು ತೆಕ್ಕೋಬೋದು. ನಾವು ಪ್ರಿಂಟೌಟನ್ನು ತೆಕ್ಕೊಂಡ ನಂತರ ನೋಡ್ಬೋದು, ಇಲ್ಲಿ ಯಾರೆಲ್ಲ ಮುಂದಿನ ದಿನಗಳಲ್ಲಿ ರೈತರು ಉಪಯೋಗ
ಇದು ಭಾಳ ಉಪಯೋಗ ಆಗುತ್ತೆ ಅಲ್ಲಿ. ಅದಕ್ಕೋಸ್ಕರ ಪ್ರಿಂಟೌಟನ್ನು ತೆಗೆದಿಟ್ಕೊಳ್ಳಿ, ಜೆರಾಕ್ಸನ್ನು ಮಾಡಿಸಿ ಲ್ಯಾಮಿನೇಷನ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಈ ಎಫ್ I D ಇತ್ತು ಅಂದರೆ ಎಲ್ಲ ಸ್ಕೀಮ್ ಕಡೆಯಿಂದನೂ ಕೂಡ ರೈತರಿಗೆ ಬ್ಯಾಂಕ್ ಖಾತೆಗೆ ಹಣ ಜಮಾ ಆಗ್ತಾ ಇರುತ್ತೆ. ನಮ್ಮ ಒಂದು ವಿಡಿಯೋ ಕೊನೆವರೆಗೂ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.